ನಮಸ್ಕಾರ ಕರ್ನಾಟಕ. ಈ ಧರ್ಮಸ್ಥಳ ಹತ್ಯಾಕಾಂಡವಂತೂ ಒಂದಂತೂ ನಿಜ, ಇದೊಂದು ತಾರ್ಕಿಕ ಹಂತಕ್ಕೆ ಹೋಗಲೇಬೇಕು, ಹೋಗೇ ಹೋಗುತ್ತೆ. ಏನೇ ನೆಗೆಟಿವ್ ಪ್ರೊಪಗಂಡ ಮಾಡಿದ್ರು, ಏನೇ ಇನ್ಫ್ಲೂಯೆನ್ಸ್ ಮಾಡಿದ್ರು ಎಸ್ಐಟಿ ಮೇಲೆ, ಏನೇ ಮಾಡಿದ್ರು, we know this will go to logical conclusion. ಈ ಸರ್ಕಾರ ಎಸ್ಐಟಿ ಅಂತ ಅಂದಿದ ತಕ್ಷಣ ಒಂದಷ್ಟು ಎಸ್ಐಟಿ ರಚನೆಯಲ್ಲೇ ಒಂದಷ್ಟು ತಪ್ಪುಗಳಾಗಿದೆ. ಸಾಮಾನ್ಯವಾಗಿ ಎಸ್ಐಟಿ ರಚನೆ ಅಂತಂದ್ರೆ ಚೀಫ್ ಮಿನಿಸ್ಟರ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಅದ್ರ ಮೇಲೆ ಚೀಫ್ ಸೆಕ್ರೆಟರಿ ಅವರು ಈ ಎಸ್ಐಟಿ ಕಾನ್ಸ್ಟಿಟ್ಯೂಷನ್ ಮಾಡುವಂತ ಒಂದು ಜವಾಬ್ದಾರಿನ ಹೊರಬೇಕಾಗತ್ತೆ. ಸೊ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಈ ಎಸ್ಐಟಿಯನ್ನು ರಾತ್ರೋರಾತ್ರಿ 11:30 ರಾತ್ರಿನಲ್ಲಿ ಡಿಸಿಷನ್ ತಗೊಂಡು ಮಾಡಿದ್ರು, ಭಾನುವಾರ ಬೆಳಗ್ಗೆ ಅದನ್ನ ಪಬ್ಲಿಷ್ ಮಾಡಿದ್ರು ಅಂತ. ಇನ್ನು ಎಸ್ಐಟಿ ಮಾಡಬೇಕಾದ್ರೆ ಒಂದಷ್ಟು ಸಭೆಗಳನ್ನ ಮಾಡಬೇಕಾದಂತ ಜವಾಬ್ದಾರಿ ಎಕ್ಸಿಕ್ಯೂಟಿವ್ಸ್ ಮೇಲೆ ಇದೆ. ಸಿಎಂ ಏನೋ ಮೌಖಿಕವಾಗಿ ಹೇಳಿದ್ರು ಸಹ ಒಬ್ಬ ಚೀಫ್ ಸೆಕ್ರೆಟರಿ ಮತ್ತೆ ಹೋಮ್ ಸೆಕ್ರೆಟರಿ ಮೇಲೆ ತುಂಬಾ ದೊಡ್ಡ ಜವಾಬ್ದಾರಿ ಇದೆ. ಡಿಜಿಪಿ ಜೊತೆ ಕೂತ್ಕೊಂಡು ಯಾಕೆ ಈ ಒಂದು ಧರ್ಮಸ್ಥಳ ಹತ್ಯಾಕಾಂಡದ ಎಸ್ಐಟಿ ರಚನೆಯಲ್ಲಿ ತುಂಬಾ ದೊಡ್ಡ ಲೋಪದೋಷಗಳು ಆಗಿದೆ, ಅದೇ ಇವತ್ತಿನ ಇನ್ವೆಸ್ಟಿಗೇಷನ್ಗೆ ತಡೆಯೊಡ್ಡಿರೋದು. ಒಂದು, ಎಸ್ಐಟಿ ಕಾನ್ಸ್ಟಿಟ್ಯೂಷನ್ ಮಾಡ್ಬೇಕಾದ್ರೆ ಬರೀ ಐಪಿಎಸ್ ಆಫೀಸರ್ಗಳಲ್ಲ, ಎಕ್ಸ್ಪರ್ಟೈಸ್ ಇರಬೇಕಾಗಿತ್ತು. ಯಾವ ರೀತಿ ಎಕ್ಸ್ಪರ್ಟೈಸು ಅಂತಂದ್ರೆ archaeological experts, anthropology expert, forensic expert, ಇಲ್ಲ ಓದಿರ್ಬೇಕು ಅದನ್ನ, ಅದೇ ಐಪಿಎಸ್ ಆಫೀಸರ್ ಓದಬೇಕು. ಇಲ್ಲ ಆ ಎಸ್ಐಟಿ ತಂಡದಲ್ಲಿ ಈ ಸರ್ಕಾರ ರಚಿಸಬೇಕಾದಾಗ ಚೀಫ್ ಸೆಕ್ರೆಟರಿ ಅಥವಾ ಹೋಮ್ ಸೆಕ್ರೆಟರಿ ಅವರು ಡಿಜಿಪಿ ಜೊತೆ ಮಾತಾಡಿಕೊಂಡು ಎಕ್ಸ್ಪರ್ಟೈಸ್ ಗಳನ್ನ ಈ ಒಂದು ಕಮಿಟಿನಲ್ಲಿ ಆಡ್ ಮಾಡಬೇಕಾಯ್ತು. ಅವರ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಅಲ್ಲಿ ಆ ಮೀಟಿಂಗ್ಗಳಲ್ಲಿ ಜವಾಬ್ದಾರಿಯುತವಾಗಿ, ಎಸ್, ಈ ಐಪಿಎಸ್ ಆಫೀಸರ್ಗಳದ್ದು ಇಷ್ಟು ಕೆಲಸ, ಇಷ್ಟು ಪೊಲೀಸರು ಇರ್ತಾರೆ, ಇಷ್ಟು ಪೊಲೀಸ್ ಅಫಿಷಿಯಲ್ಸ್ ಇರ್ತಾರೆ, ಇದು ಇನ್ವೆಸ್ಟಿಗೇಷನ್ ಟೀಮು, ಆರ್ಕಾಲಜಿಗೆ ಸಂಬಂಧಪಟ್ಟಂತ ಎಕ್ಸ್ಪರ್ಟ್ಸ್ ಯಾವ ರೀತಿ ಅದನ್ನ ಎಕ್ಸ್ಹುಮೇಷನ್ ಮಾಡಬೇಕು ಅಂತ ಹೇಳ್ತಾರೆ, ಟೆಕ್ನಾಲಜಿ ಬಳಸಬೇಕಾದಂತ ಐಪಿಎಸ್ ಆಫೀಸರ್ಗಳು. ಅಲ್ಲ, ಈಗ ನೀವೆಲ್ಲ ನೋಡಿದ್ರಿ, ಇವ್ರು ಇಲ್ಲಿಂದ ಹೋದ್ರು, ಜೆಸಿಬಿ ತಗೊಂಬಂದು ಅಗದ್ರು. ಅಗಿಯ ಕೆಲಸನ ಮಣ್ಣೊಡಿಯೋನು ಮಾಡ್ತಾನೆ. ಅದಕ್ಕೆ ಐಪಿಎಸ್ ಆಫೀಸರ್, ಎಸ್ಐಟಿ ಯಾಕೆ ಬೇಕಾಗಿದೆ? ದಿಕ್ಕು ತಪ್ಸಕ್ಕೆ ಎಸ್ಐಟಿನೂ ಬೇಕಾಗಿಲ್ಲ, ಐಪಿಎಸ್ ಆಫೀಸರ್ಗಳು ಬೇಕಾಗಿಲ್ಲ, ಅಲ್ಲಿ ಎಕ್ಸ್ಪರ್ಟ್ಸ್ ಬೇಕಾಗಿಲ್ಲ. ಯಾರಾದ್ರೂ ಫ್ರಾಡ್ಗಳನ್ನ ಇಟ್ಟರೆ ಎಸ್ಐಟಿ ನಲ್ಲಿ ಆರಾಮಾಗಿ ಅವ್ರು ದಿಕ್ಕು ತಪ್ಪಿಸ್ತಾರೆ. ಈಗ ಅದನ್ನೇ ಎಸ್ಐಟಿ ನಲ್ಲಿ ಅದನ್ನೇ ಮಾಡ್ತಾ ಇರೋದು, ದಿಕ್ಕು ತಪ್ಪಿಸುವಂತ ಕೆಲಸಗಳನ್ನ, ಅಪರಾಧಿಗಳನ್ನ ರಕ್ಷಿಸುವಂತ ಕೆಲಸ, ಮತ್ತೆ ನಿರಪರಾಧಿಗಳು ಧ್ವನಿ ಎತ್ತೋರ್ ಮೇಲೆ ಕೇಸುಗಳನ್ನ ಹಾಕಿ ಅವ್ರ ಮನೆಗಳನ್ನ ರೈಡ್ ಮಾಡಿ ಏನೋ ಬಿಂಬಿಸಕ್ ಹೊರಟಿದ್ದಾರೆ, but nothing can shake. Supreme Court ಅಲ್ಲಿ ಲೀಸ್ಟ್ ಒಂದು ಪೆಟಿಷನ್ ಅಂತೂ ಬಾಕಿ ಇದೆ. ಹುಚ್ಚಾಟ ಮೆರೆದು ಪೆಟಿಷನ್ ಅಂತೂ ಬಾಕಿ ಇದೆ. ಹುಚ್ಚಾಟ ಮೆರೆದು I am sure ಸರ್ಕಾರ ಬಿಟ್ಟಾಕಿ, executives, you will be in a deep trouble, especially police officials. ಯಾರ್ಯಾರು ಮಿಸ್ಯೂಸ್ ಮಾಡ್ತಾ ಇದ್ದೀರಾ, ನೀವೆಲ್ಲ ತುಂಬಾ ದೊಡ್ಡ shit. You all be in shit, don't mind.
ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲ? ನಾವು ಯಾರು ಕೇಳೋಕ್ ಆಗಲ್ಲ ಅಂತನಾ? ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಇದೆ. ಇಲ್ಲಿ ಏನ್ ನಡೀತಾ ಇದೆ, ಸಾಕಷ್ಟು ನಮ್ಮಂತ ವ್ಯಕ್ತಿಗಳಿಗೆ ಸಮಾಜದಲ್ಲಿ ಅದರ ಬಗ್ಗೆ ಅರಿವಿದೆ. ನಿಮ್ಮ ಹುಚ್ಚಾಟನ ನಾವೆಲ್ಲ ನೋಡ್ತಾ ಇದ್ದೀವಿ. ಎಸ್ಐಟಿ ಫಾರ್ಮೇಶನ್ ಅಲ್ಲೇ ಸರ್ಕಾರ ರಚನೆ ಮಾಡ್ಬೇಕಾದ್ರೆ, if I'm not wrong, chief secretary ಮತ್ತೆ ಹೋಮ್ ಸೆಕ್ರೆಟರಿ ಮತ್ತೆ ಡಿಜಿಪಿ ಇನ್ವಾಲ್ವ್ಮೆಂಟ್ ಆಗಿರ್ಬೋದು. ಡಿಜಿಪಿ ಅವರನ್ನ ರೆಕಮೆಂಡ್ ಮಾಡಿ ಅಂತ ಕೇಳಿರ್ಬೋದು. ರೆಕಮೆಂಡ್ ಮಾಡ್ಬೇಕಾದ್ರೆ ಒಂದಷ್ಟು ಮೀಟಿಂಗ್ ಗಳನ್ನ ಮಾಡಿರ್ಬೇಕು. ಮೀಟಿಂಗ್ ಗಳಲ್ಲಿ ಈ ಒಂದು 20 ವರ್ಷ, 30 ವರ್ಷ ಹಳೆಯ ಬಾಡಿಗಳನ್ನ ತೆಗಿಬೇಕಂದ್ರೆ, we wanted an archaeological experts, DNA expert, anthropology ಅಂತ ಅದರಲ್ಲಿ ಒಂದಷ್ಟು ಎಕ್ಸ್ಪರ್ಟೈಸ್ ಇರುವಂತ ಐಪಿಎಸ್ ಆಫೀಸರ್ಗಳು ಅಥವಾ ಐಪಿಎಸ್ ಆಫೀಸರ್ ಜೊತೆನಲ್ಲಿ ಈ ಆರ್ಕಿಯಾಲಜಿಕಲ್ ಎಕ್ಸ್ಪರ್ಟ್ಸ್ ಗಳನ್ನ ಮತ್ತೆ ಆಂಥ್ರೋಪಾಲಜಿ ಎಕ್ಸ್ಪರ್ಟ್ ಗಳನ್ನ ಎಸ್ಐಟಿ ನಲ್ಲಿ ಕಾನ್ಸ್ಟಿಟ್ಯೂಟ್ ಮಾಡಿ, ಡಿಎನ್ಎ ಎಕ್ಸ್ಪರ್ಟ್ ಗಳನ್ನ ಕಾನ್ಸ್ಟಿಟ್ಯೂಟ್ ಮಾಡಿ, mean, I think forest expertise ಅವರುಗಳನ್ನ experiment ಮಾಡಿ, ಮತ್ತೆ ಈ ಗಣಿ ಮತ್ತೆ ಭೂ ಇಲಾಖೆಗಳಲ್ಲಿ ಇಂಜಿನಿಯರ್ಸ್ ಇರ್ತಾರೆ who are expertise in ನಾವು advising on ground penetrating radar scanning ಮಾಡಕ್ಕೆ. ಅಲ್ಲ, ಈಗ ಎಸ್ಐಟಿ ಮಾಡಿ ಜೆಸಿಬಿಗಳನ್ನ, ಪೊಕ್ಲೆಗಳನ್ನ ಅಗಿಯಂಗಿದ್ರೆ ಯಾರನ್ನ ಮೇಸ್ತ್ರಿ ಮತ್ತೆ ಅಗಿಯೋನ್ ಇಟ್ಟಿದ್ರೆ ಅಥವಾ ಯಾರನ್ನ ಕಾಂಟ್ರಾಕ್ಟ್ ಇದ್ರೆ ಸಾಕಾಗಿತ್ತು. ಅದಕ್ಕೆ ಐಪಿಎಸ್ ಆಫೀಸರ್ಸ್ ಬೇಕಾಗಿಲ್ಲ. ಈ ಕೆಲಸ ಮಾಡಕ್ಕೆ ಐಪಿಎಸ್ ಆಫೀಸರ್ಸ್, ಎಸ್ಐಟಿ ಇಷ್ಟು ದೊಡ್ಡದಾಗಿ ಸಿವಿಲ್ ಸರ್ವೆಂಟ್ ಅಲ್ಲಿ ಓದಿ ಅಲ್ಲಿ ಕಾನ್ಸ್ಟಿಟ್ಯೂಟ್ ಮಾಡೋಂತ ಅವಶ್ಯಕತೆ ಏನಿತ್ತು? ಯಾರನ್ನ ಕಾಂಟ್ರಾಕ್ಟ್ ಹೇಳಿದ್ರೆ ಅಗದು ಬಿಸಾಕಿರೋನು. ಈ ಅಗಿಯೋ ಕೆಲಸಕ್ಕೆ, ಬಚ್ಚಿಡೋ ಕೆಲಸಕ್ಕೆ ಎಸ್ಐಟಿ ಮತ್ತೆ ಐಪಿಎಸ್ ಆಫೀಸರ್ಗಳ ಅವಶ್ಯಕತೆ ಏನಿದೆ? ಅದೇ ನಡೀತಾ ಇದೆ ಈಗ. ಸೊ ಎಸ್ಐಟಿ ರಚನೆಯಲ್ಲಿ ತುಂಬಾ ದೊಡ್ಡ ಲೋಪವಾಗಿದೆ. ಎಕ್ಸ್ಪರ್ಟೈಸ್ ಅನ್ನ ಸೆಲೆಕ್ಟ್ ಮಾಡಬೇಕಾದಂತ ಜವಾಬ್ದಾರಿ ಚೀಫ್ ಸೆಕ್ರೆಟರಿ ಮೇಲೆ ಇತ್ತು, ಹೋಮ್ ಸೆಕ್ರೆಟರಿ ಮೇಲೆ ಇತ್ತು, ಡಿಜಿಪಿ ಮೇಲೆ ಇತ್ತು. ಇವರು ಯಾರೂ ಕೂಡ ತಮ್ಮ ಜವಾಬ್ದಾರಿಯನ್ನ ಎಸ್ಐಟಿ ರಚನೆಯಲ್ಲಿ ಒಂದು ಅವರವರ ರೋಲ್ಗಳನ್ನ, ರೆಸ್ಪಾನ್ಸಿಬಿಲಿಟಿಗಳನ್ನ, ಎಕ್ಸ್ಪರ್ಟೈಸ್ಗಳನ್ನ ಆಯ್ಕೆ ಮಾಡೋದ್ರಲ್ಲಿ ಮತ್ತೆ ಮೀಟಿಂಗ್ ಮಾಡಿದಾರ ಇಲ್ಲ, ಸುಮ್ಮನೆ ಕಾಟಾಚಾರಕ್ಕೆ ಎಸ್ಐಟಿ ಆದೇಶ ರಾತ್ರೋರಾತ್ರಿ ಮಾಡಿದ್ರ, ಇವನ್ ಅದು ಕೂಡ ದೊಡ್ಡ ಸಂಶಯವಾಗಿ ಉಳಿದ್ಬಿಟ್ಟಿದೆ. ಈ ಒಂದು ಸರ್ಕಾರ ಮಾಡಿರುವಂತ ಈ ಒಂದು ಕಾಟಾಚಾರದ ಎಸ್ಐಟಿ ನಲ್ಲಿ ಎಕ್ಸ್ಪರ್ಟೈಸ್ಗಳ ಕೊರತೆ ಇದೆ. ಆರ್ಕಿಯಾಲಜಿಸ್ಟ್ಸ್ ಇಲ್ಲ ಅಥವಾ ಆರ್ಕಿಯಾಲಜಿ ಬಗ್ಗೆ ಓದಿರುವಂತ ಐಪಿಎಸ್ ಆಫೀಸರ್ಸ್ ಇಲ್ಲ. ಯಾರೊಬ್ರು ಡಾಕ್ಟರ್ ನವೀನ್ ಭಟ್ ಅಂತ ಆಂಥ್ರೋಪಾಲಜಿ ಓದಿದ್ದಾರೆ ಅಂತ ಕೇಳ್ಪಟ್ಟೆ, ಐಎಎಸ್ ಆಫೀಸರ್ಸ್. ಅಂತವ್ರು ವಾಲಂಟ್ರಿ ಮಾಡಬಹುದಾಗಿತ್ತು. ಸಂಬಳ ಕೊಡ್ತೀವಿ ನಾವೆಲ್ಲ, ಬಾಯಿ ಬಿಡ್ತಾ ಇಲ್ಲ. If I'm not wrong, I think he should be from ಏನೋ ನಾರ್ತ್, I mean, ಇದು ಏನೋ ಕರಾವಳಿ ಕಡೆಯವರು ಇರಬೇಕು. I think doctor Naveen Bhat ಅಂತ ಐಎಎಸ್ ಆಫೀಸರ್. ಎಕ್ಸ್ಪರ್ಟೈಸ್ ಯಾರು ಬಂದು ಮುಂದೆ ಸಹಾಯ ಮಾಡ್ತೀನಿ ಅಂತ ಮಾಡ್ತಾ ಇಲ್ಲ. ಆಮೇಲೆ ಇವರುಗಳೇನೇ ಏನೋ ಈ ಎಸ್ಐಟಿ ಕಮಿಟಿ.